ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಧಾರ್ಮಿಕ ಬಂಧುಗಳೆಲ್ಲರಿಗೂ ಕೂಡ ನಮಸ್ಕಾರ. ತುಂಬ ಜನ ಆಚಾರ್ಯರೇ ನಮಗೆ ಗ್ರಹಣದ ಮಾಹಿತಿ ಬೇಕು ಅಂತ ಕೇಳ್ತಾ ಇದ್ರು, ಹಾಗಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ 7ನೇ ತಾರೀಕು ಬರ್ತಕ್ಕಂಥ ಭಾನುವಾರ, ಈ ದಿವಸದಂದು ಖಗ್ರಾಸ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಸಮಗ್ರ ಭಾರತದಾದ್ಯಂತ, ಇಡೀ ಭಾರತ ದೇಶಕ್ಕೆ ಈ ಗ್ರಹಣ ಅಂತಕ್ಕಂಥದ್ದು ಸಂಭವಿಸ್ತಾ ಇದೆ. ಎಲ್ಲರಿಗೂ ಈ ಚಂದ್ರಗ್ರಹಣ ಇದ್ದೇ ಇದೆ. ನಮಗಿಲ್ಲ ನಿಮಗಿಲ್ಲ ಅಂತ ಕೆಲವೊಮ್ಮೆ ಬಂದಿರುತ್ತೆ, ಕೆಲವರಿಗೆ ಮಾತ್ರ ಗ್ರಹಣ, ಕೆಲವರಿಗೆ ಗ್ರಹಣ ಇಲ್ಲ ಅಂತ ಬಂದಿರುತ್ತೆ. ಆದರೆ ಈ ಬಾರಿ ಸಮಗ್ರ ಎಲ್ಲರಿಗೂ ಕೂಡ ಚಂದ್ರಗ್ರಹಣ ಅವಶ್ಯವಾಗಿ ಕಾಣಿಸಿಕೊಳ್ತಾ ಇದೆ. ಎಷ್ಟು ಗಂಟೆಗೆ ಆಚಾರ್ಯ? ಎಲ್ಲರಿಗೂ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ಗ್ರಹಣ ಆರಂಭ ಯಾವಾಗ ಅಂತ. ಮಧ್ಯರಾತ್ರಿ 9:57, ಅಂದ್ರೆ ಮಧ್ಯರಾತ್ರಿ ಅಂದ್ರೆ ನಮಗೆ ಸಂಜೆಯ ನಂತರ ರಾತ್ರಿ 9:57 ಗ್ರಹಣದ ಸ್ಪರ್ಶ, ಗ್ರಹಣದ ಆರಂಭ. ಗ್ರಹಣದ ಸಮ್ಮಿಲನ 11:01, ಗ್ರಹಣದ ಮಧ್ಯಕಾಲ 11:42. ಈ ಕಾಲದಲ್ಲಿ ನಾವು ವಿಶೇಷವಾಗಿ ತರ್ಪಣಾದಿಗಳನ್ನ ಕೊಡಲೇಬೇಕು. ಆಪ್ಷನ್ ಇಟ್ಕೊಳ್ಬೇಡಿ. ಗ್ರಹಣ ಕಾಲದಲ್ಲಿ ತರ್ಪಣಗಳನ್ನು ಕೊಡ್ತಕ್ಕಂಥದ್ದು ತುಂಬಾ ಶ್ರೇಷ್ಠ. ಹಾಗಾಗಿ 11:42 ನೀವು ಜಪದಪಾದಿ ತರ್ಪಣಗಳನ್ನು ಅವಶ್ಯವಾಗಿ ಮಾಡಬಹುದು. ಇನ್ನು ಗ್ರಹಣದ ಮೋಕ್ಷ 1:27 ಗ್ರಹಣದ ಮೋಕ್ಷ. ಆಲ್ಮೋಸ್ಟ್ ಎಲ್ಲ ಕಡೆ ಒಂದೆರಡರಿಂದ 5 ನಿಮಿಷಗಳ ಒಳಗಡೆ ಸಮಯ ವ್ಯತ್ಯಾಸ ಇರ್ತದೆ. ಹಾಗಾಗಿ ನೀವು ಸ್ನಾನ ಮಾಡಬೇಕು ಅಂತಾದಾಗ ಒಂದು 3 ನಿಮಿಷ ತಡವಾಗಿಯೇ ಮಾಡಿ, ಬೇಗ ಮಾಡಬೇಡಿ. ಈಗ 9:57 ಅಂತ ನಮ್ಮ ಪಂಚಾಂಗದಲ್ಲಿ ಇರ್ತಕ್ಕಂಥದ್ದು. ಕೆಲವೊಂದು ಕಡೆ ಆಯಾಯ ವ್ಯತ್ಯಾಸಗಳ ಪ್ರಕಾರ 2 ನಿಮಿಷ, 3 ನಿಮಿಷ, 5-6 ನಿಮಿಷಗಳ ವ್ಯತ್ಯಾಸವೂ ಕೂಡ ಕಂಡು ಬರಬಹುದು. ಹಾಗಾಗಿ ನೀವು ಸ್ನಾನ ಸ್ವಲ್ಪ ಒಂದು 5-10 ನಿಮಿಷ ಲೇಟಾಗಿ ಮಾಡಿ. ಹಾಗೆ ಗ್ರಹಣದ ಅಂತ್ಯ ಅಂದ್ರೆ ಗ್ರಹಣದ ಮೋಕ್ಷ ಆದ್ಮೇಲೂ ಕೂಡ ಅಲ್ಲೂ ಒಂದು 5 ನಿಮಿಷ ಬಿಟ್ಟ ಮೇಲೇನೆ ಸ್ನಾನ ಮಾಡಿ. ಆದರೆ ಗ್ರಹಣವನ್ನ ಎಲ್ಲರೂ ಕೂಡ ಅವಶ್ಯವಾಗಿ ಆಚರಿಸಲೇಬೇಕು. ಮಾಡಬೇಕಾ ಮಾಡಬಾರ್ದಾ ಅನ್ನೋ ಪ್ರಶ್ನೆನೇ ಬರಬಾರ್ದು. ಗ್ರಹಣದ ಆಚರಣೆ ಅದೆಲ್ಲರಿಗೂ ಕಡ್ಡಾಯ. ಮತ್ತೆ ಈ ಗ್ರಹಣಗಳು ಬಂದಾಗ ಎಲ್ಲರಿಗೂ ಬರತಕ್ಕಂಥ ಸಾಮಾನ್ಯ ಪ್ರಶ್ನೆಗಳೇನೆಂದ್ರೆ, ಯಾವ ಯಾವ ರಾಶಿಗಳಿಗೆ ಉತ್ತಮ ಫಲ ಇದೆ, ಯಾವ ಯಾವ ರಾಶಿಗಳಿಗೆ ಮಿಶ್ರ ಫಲ, ಅಶುಭ ಫಲ ಇದೆ ಅನ್ನೋ ಕ್ಯೂರಿಯಾಸಿಟಿ ಪ್ರಶ್ನೆ ಎಲ್ಲರಿಗೂ ಇದ್ದೇ ಇರುತ್ತೆ.
ಶುಭ ಫಲ ಯಾರಿಗೆ ಅಂದ್ರೆ ಮೇಷರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ, ಧನಸ್ಸು, ಧನುರಾಶಿ ಅಂತ ನಾವು ಕರಿತೀವಿ. ಈ ನಾಲ್ಕು ರಾಶಿಯವರಿಗೆ, ಮೇಷ, ವೃಷಭ, ಕನ್ಯಾ, ಧನು, ಈ ನಾಲ್ಕು ರಾಶಿಯವರಿಗೆ ಶುಭ ಫಲ ಇದೆ. ಇನ್ನು ಮಿಶ್ರ ಫಲ, ತುಂಬ ಕೆಟ್ಟದ್ದು ಇಲ್ಲ, ತುಂಬ ಒಳ್ಳೆಯದ್ದು ಇಲ್ಲ. ಈ ಮಿಶ್ರ ಫಲ ಯಾರಿಗೆ ಅಂದ್ರೆ ಮಿಥುನ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ಹಾಗೆ ಮಕರ ರಾಶಿ. ಇನ್ನೊಮ್ಮೆ ಹೇಳ್ತೇನೆ, ಮಿಥುನ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ಮಕರ ರಾಶಿ, ಈ ನಾಲ್ಕು ರಾಶಿಯವರಿಗೆ ಮಿಶ್ರಮ ಫಲ ಇದೆ. ಮಧ್ಯಮ ಫಲ ಅಂತ ನಾವು ಕರಿತೇವೆ. ಮಿಶ್ರ ಫಲ ಅಂತಕ್ಕಂಥದ್ದು ಈ ನಾಲ್ಕು ರಾಶಿಯವರಿಗೆ ಇದೆ. ಇನ್ನು ಅಶುಭ ಫಲ ಯಾರಿಗೆ? ಈ ಚಂದ್ರಗ್ರಹಣ ಏನು ಸಂಭವಿಸ್ತಾ ಇದೆ, ನಡೀತಾ ಇದೆ, ಈ ಚಂದ್ರಗ್ರಹಣದಿಂದ ಯಾರಿಗೆ ತುಂಬಾ ಆಪತ್ತು, ಯಾರಿಗೆ ತುಂಬಾ ಅಶುಭ ಅಂತಂದ್ರೆ ಕರ್ಕಾಟಕ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಕುಂಭ ಮತ್ತೆ ಮೀನ ರಾಶಿಯವರಿಗೆ. ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಕುಂಭ ರಾಶಿ, ಮೀನ ರಾಶಿ, ಈ ನಾಲ್ಕು ರಾಶಿಯವರಿಗೂ ಅಶುಭ ಫಲ ಅಂತಕ್ಕಂಥದ್ದಿದೆ. ವಿಶೇಷವಾಗಿ ಈ ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇರ್ತಕ್ಕಂಥದ್ದೇ ಶತಭಿಷ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರ, ಕುಂಭ ರಾಶಿಯವರಿಗೇನೆ ವಿಶೇಷವಾಗಿ ಈ ಗ್ರಹಣ ಕಾಣಿಸಿಕೊಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಈ ರಾಶಿಯವರು ಕಡ್ಡಾಯವಾಗಿ ಈ ಅಶುಭ ಫಲ ಅಂತ ಯಾರಿಗೆಲ್ಲ ಹೇಳಿದ್ದೇವೋ ಅವರೆಲ್ಲರೂ ಕಡ್ಡಾಯವಾಗಿ ಚಂದ್ರಗ್ರಹಣ ಶಾಂತಿಯನ್ನ ಅವಶ್ಯವಾಗಿ ಮಾಡಿಸಿಕೊಳ್ಳೇಬೇಕು. ಅಟ್ಲೀಸ್ಟ್ ನಿಮಗೆ ಶಾಂತಿ ಮಾಡಿಸ್ಲಿಕ್ಕಾಗದೇ ಇದ್ರೂ ಕೂಡ ನೀವು ಆಯಾ ಸಂದರ್ಭಗಳಲ್ಲಿ, ಆಯಾ ಸಮಯದಲ್ಲಿ ಎದ್ದು ಸ್ನಾನಾದಿಗಳನ್ನ ಮುಗಿಸಿಕೊಂಡು ಜಪತಪಾದಿಗಳನ್ನ ಮಾಡಿದರೆ ಒಂದು ಸ್ವಲ್ಪ ಈ ತೊಂದರೆಯಿಂದ ಹೊರಗಡೆ ಬರ್ಲಿಕ್ಕಾಗ್ತದೆ. ಇಲ್ಲ ಅಂದ್ರೆ ಇರ್ತಕ್ಕಂಥ ತೊಂದರೆಗಳೇ ಬೇಕಾದಷ್ಟಿದ್ದಾವೆ. ಈ ಗ್ರಹಗಳ ಇಂಪ್ಯಾಕ್ಟ್ ಇಂದ ಈ ಗ್ರಹಗಳ ತೊಂದರೆ ನಮಗೆ ಹೆಚ್ಚಾಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಈ ಚಂದ್ರಗ್ರಹ ತುಂಬಾ ಹಾಗಂತ ಈ ಚಂದ್ರಗ್ರಹಣದಿಂದ ತುಂಬಾ ಭಯ ಬೀಳ್ಬೇಕು ಅಂತೇನಿಲ್ಲ, ಆದರೆ ಆ ಗ್ರಹಗಳ ಪ್ರಭಾವ ನಮ್ಮ ಮೇಲೆ ಹೆಚ್ಚು ಬೀರಬಾರ್ದು ಅಂದ್ರೆ ನಾವು ಶಾಂತಿ ಮಾಡಿಸ್ಕೊಳ್ಳೋದು. ಸಾಮಾನ್ಯವಾಗಿ ಎಲ್ಲಾ ಮಠ ಮಂದಿರಗಳಲ್ಲಿ ಈ ಚಂದ್ರಗ್ರಹಣ ಶಾಂತಿಯನ್ನ ಮಾಡ್ತಾನೆ ಇರ್ತಾರೆ. ಅಲ್ಲಿ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರಗಳನ್ನ ಕೊಟ್ರೆ ಅವಶ್ಯವಾಗಿ ಶಾಂತಿ ಮಾಡ್ತಾರೆ. ಶಾಂತಿ ಮಾಡಿಸೋದಕ್ಕಿಂತ ಅತ್ಯಂತ ಉತ್ತಮ ಯಾವುದು ಅಂದ್ರೆ ನಾವೇ ಕೂತ್ಕೊಂಡು ಜಪತಪಾದಿಗಳನ್ನ ಮಾಡ್ತಕ್ಕಂಥದ್ದು. ವಿಷ್ಣು ಸಹಸ್ರನಾಮ ಜಪ ಇತ್ಯಾದಿ ಸ್ತೋತ್ರಗಳನ್ನ, ಪಾರಾಯಣಗಳನ್ನ, ದೇವರ ಸ್ತುತಿಗಳನ್ನ ಮಾಡ್ತಕ್ಕಂಥದ್ದು, ಭಜನೆ ಮಾಡ್ತಕ್ಕಂಥದ್ದು, ಇದನ್ನ ಹೆಚ್ಚು ಮಾಡಿದಷ್ಟು ಕೂಡ ಆ ಗ್ರಹಣದ ಇಂಪ್ಯಾಕ್ಟ್, ಆ ಗ್ರಹಣದ ದೋಷ ನಮಗೆ ಕಮ್ಮಿ ಆಗ್ತದೆ. ದಾಸರೇ ಹೇಳಿರುವಂತೆ ಸಕಲ ಗ್ರಹ ಬಲವು ನೀನೆ ಸರಸಿಜಾಕ್ಷ ಅಂತ. ಎಲ್ಲ ಗ್ರಹಗಳಿಗೂ ಕೂಡ ಇರ್ತಕ್ಕಂಥ ಎಲ್ಲ ನವಗ್ರಹಗಳಿಗೂ ಕೂಡ ನಿಯಾಮಕ ಯಾರು? ಲಕ್ಷ್ಮೀ ನರಸಿಂಹದೇವರು. ಆ ನರಸಿಂಹದೇವರ ಆಶೀರ್ವಾದ ಒಂದಿತ್ತು ಅಂತಾದರೆ ನಮಗೆ ಯಾವ ಗ್ರಹಗಳ ಭಯ ಭೀತಿ ಅವಶ್ಯವಾಗಿ ಬೇಕಿಲ್ಲ. ಆ ಗ್ರಹಗಳು ನಮ್ಮನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಅಂದ್ರೆ ಆ ದೇವರನ್ನ ನಾವು ಅಷ್ಟು ನಂಬಿದ್ದಾಗ. ಸಕಲ ಗ್ರಹ ಬಲವು ನೀನೇ ಸರಸಿಜಾಕ್ಷ, ಸಕಲ ಗ್ರಹ ಬಲ, ಎಲ್ಲ ಗ್ರಹಗಳಿಗೂ ಬಲವು ನೀನೇ ಅಂತ. ಎಲ್ಲ ಗ್ರಹಗಳಿದ್ದಾವೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಆ ನಾರಾಯಣ ಅಂತ ಆದಾಗ ಆ ನಾರಾಯಣನನ್ನೇ ನಾವು ಶರಣಾಗತಿ, ದೇವರೇ ನನಗೆ ನಿನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ಶರಣಾಗತಿಯನ್ನ ಹೊಂದಿದ್ರೆ, ದೇವರ ಪಾದವನ್ನ ಆಶ್ರಯಿಸಿದ್ರೆ, ಗ್ರಹಣ ಕಾಲದಲ್ಲಿ ದೇವರ ಸ್ತುತಿನಾಮಗಳನ್ನ ಜಪಿಸ್ತಾ ಇದ್ರೆ ತುಂಬಾ ಗ್ರಹಣಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ನಾವೇನು ಮಾಡೋದಿಲ್ಲ ಅಂತಾದ್ರೆ ಖಂಡಿತ ಅದರ ಸ್ವಲ್ಪ ಪ್ರಭಾವ ಇದ್ದೇ ಇರ್ತದೆ. ಹಾಗಂತ ತುಂಬಾ ಹೆಚ್ಚು ಭಯ ಪಡೋದು ಕೂಡ ಬೇಡ. ಇನ್ನು ನಾನು ನಿಮ್ಗೆ ಹೇಳಿದೆ, ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಈ ಸಮಯ ವ್ಯತ್ಯಾಸ ಇದ್ದೇ ಇರ್ತದೆ. 2 ನಿಮಿಷ 3 ನಿಮಿಷ ಆಯಾ ಸೂರ್ಯೋದಯದ ಕೆಲವೊಂದು ವ್ಯತ್ಯಾಸಗಳಿದ್ದಾವೆ. ಕೆಲವೊಂದು ಕ್ರಮಗಳು, ಕೆಲವೊಂದು ಪಂಚಾಂಗಗಳು ಕೆಲವೊಂದು ರೀತಿಯನ್ನ ಅವರು ಫಾಲೋ ಮಾಡೋದ್ರಿಂದ ಸೂರ್ಯೋದಯದ ಪ್ರಕಾರವಾಗಿ ಆಯಾಯ ಊರಿನ ಕೆಲವೊಂದು ವ್ಯತ್ಯಾಸಗಳಿಂದ, ಆಯಾಯ ಮಠದ ವ್ಯತ್ಯಾಸಗಳಿಂದ ಸಮಯದಲ್ಲಿ ಸ್ವಲ್ಪ ಬದಲಾವಣೆ ಇದ್ದೇ ಇರ್ತದೆ. ಈಗ ಆಚಾರ್ಯರು ಇದೇ ಟೈಮ್ ಹೇಳಿದ್ದಾರೆ ಅಂತ ಹೇಳಿ ಅದೇ ಸಂದರ್ಭಕ್ಕೆ ಅಂತ ತಲೆಯಲ್ಲಿ ಇಟ್ಕೊಳ್ಬೇಡಿ. ಒಂದು 3 ನಿಮಿಷ ಸ್ವಲ್ಪ ಲೇಟಾಗೇ ಮಾಡಿ. ಈಗ 9:59 ಅಥವಾ 9:57, ಕೆಲವೊಂದು ಪಂಚಾಂಗಗಳಲ್ಲಿ 9:57 ಅಂತ ಕೊಟ್ಟಿದ್ದಾರೆ, ಇನ್ನು ಕೆಲವೊಂದು ಪಂಚಾಂಗಗಳಲ್ಲಿ 9:56 ಅಂತ ಕೊಟ್ಟಿದ್ದಾರೆ, ಕೆಲವೊಬ್ಬರಿಗೆ 9:57, ಹೀಗೆ ಅನೇಕ ವ್ಯತ್ಯಾಸಗಳಿದ್ದಾವೆ. ಹೇಗಿದ್ರೂ ಕೂಡ ಒಂದು 10 ಗಂಟೆಗೆ, ರಾತ್ರಿ ಒಂದು 10 ಗಂಟೆಗೆ ಸ್ನಾನ ಮಾಡಿ, ಅದಾದ ಮೇಲೆ ಗ್ರಹಣ ಶಾಂತಿಯಲ್ಲಿ ಭಾಗವಹಿಸೋದು ಅಂತಿದ್ರೆ ಅವಶ್ಯವಾಗಿ ಭಾಗವಹಿಸಿ ಜಪತಪಾದಿಗಳನ್ನು ಮಾಡ್ತಾ ಹೋಗಿ. ಅದಾದ ಮೇಲೆ ಗ್ರಹಣ ಮಧ್ಯಕಾಲದಲ್ಲಿ 11:40 ಮೇಲೆ ತರ್ಪಣಾದಿಗಳನ್ನು ಕೊಡಿ. ಗ್ರಹಣದ ಮೋಕ್ಷ ಕಾಲದಲ್ಲಿ ದೇವರಿಗೆ ಸಕಲವನ್ನೂ ಸಮರ್ಪಣೆ ಮಾಡಿ ಸ್ನಾನಾದಿಗಳನ್ನು ಮುಗಿಸಿ, ಅದಾದ ಮೇಲೆ ದಾನದ ಪ್ರಕ್ರಿಯೆ ಇದೆ. ಇನ್ನು ದಾನ ದಕ್ಷಿಣೆ ಈ ವಿಚಾರಗಳಿಗೆ ಹೋಗೋದಕ್ಕಿಂತ ಮುಂಚೆ ಏನೆಲ್ಲ ದಾನ ಮಾಡಬೇಕು ಅದನ್ನ ನೆಕ್ಸ್ಟ್ ತಿಳ್ಕೊಳ್ಳೋಣ. ಎಲ್ಲರಿಗೂ ಕಾಡ್ತಕ್ಕಂಥ ಮೊದಲ ಪ್ರಶ್ನೆ ಏನು ಅಂದ್ರೆ, ಆಚಾರ್ಯ ನಾವು ಎಷ್ಟು ಗಂಟೆ ಒಳಗಡೆ ಭೋಜನವನ್ನ ಮುಗಿಸ್ಬೇಕು, ಊಟವನ್ನ ನಾವು ಎಷ್ಟು ಗಂಟೆ ಒಳಗಡೆ ಮಾಡಬೇಕು ಅನ್ನೋದು ಎಲ್ಲರ ಪ್ರಶ್ನೆ ಆಗಿದೆ. ಶ್ರಾದ್ದಾದಿಗಳ ವಿಚಾರ ಏನು, ವಯಸ್ಸಾದವರ ವಿಚಾರ ಏನು? ಮಧ್ಯಾಹ್ನ 11:30 ಒಳಗಡೆ ನೀವು ಆದಷ್ಟು ಬೇಗ ಊಟವನ್ನ ಮುಗಿಸ್ಬಿಡಿ, ಅದಕ್ಕೂ ಮೇಲೆ ಹೋಗಬೇಡಿ. 12 ಗಂಟೆ ಅಂತ ಹೇಳಿದ್ದಾರೆ, 12:15 ಅಂತ ಹೇಳಿದ್ದಾರೆ, ಇನ್ನು ಕೆಲವು ಪಂಚಾಂಗಗಳಲ್ಲಿ 9:30 ಅಂತೆಲ್ಲ ಕೊಟ್ಟಿದ್ದಾರೆ. ಆದರೆ ನೀವೊಂದು 11 ಗಂಟೆ 11:30 ಒಳಗಡೆ ಊಟವನ್ನು ಮುಗಿಸ್ತಕ್ಕಂಥದ್ದು ಉತ್ತಮ ಪಕ್ಷ. ಅದಕ್ಕೆ ಮೇಲೆ ನೀವು ಊಟ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ಶ್ರಾದ್ದಾದಿಗಳ ವಿಚಾರ ಅಂತ ಬಂದಾಗ ಬೇಗ ಒಂದು 6:30 ಈ ಸಂದರ್ಭದಲ್ಲಿ ಶ್ರಾದ್ದಾದಿಗಳನ್ನು ಆರಂಭ ಮಾಡಿ ಎಷ್ಟು ಬೇಗ ಮುಗಿಸ್ಲಿಕ್ಕಾಗ್ತದೋ ಅಷ್ಟು ಬೇಗ ಶ್ರಾದ್ದಾದಿಗಳನ್ನು ಮುಗಿಸಿಬಿಡಿ. ಬ್ರಾಹ್ಮಣ ಭೋಜನ, ನಿಮ್ಮ ಭೋಜನ ಎಲ್ಲ ಒಂದು 11, 11:30 ಒಳಗಡೆ ಮುಗಿದ್ರೆ ತುಂಬಾ ಉತ್ತಮ ಅಂತ ನಮಗೆ ಶಾಸ್ತ್ರಕಾರ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನೊಂದು, ವಯಸ್ಸಾದವರಿಗೆ ಹೇಗೆ, ಗರ್ಭಿಣಿಯವರಿಗೆ ಹೇಗೆ ಅಂದ್ರೆ ಸಂಜೆ 6:30 ತನಕ ಅಂತ ಟೈಮ್ ಕೊಟ್ಟಿದ್ದಾರೆ. ಗ್ರಹಣದಲ್ಲಿ ಗ್ರಹಣ ವೇದ ಆರಂಭ ಆದ ಮೇಲೆ ನಾವು ಎಷ್ಟು ಭೋಜನಾದಿಗಳನ್ನ, ಏನೋ ಫಲಹಾರಾದಿಗಳನ್ನ ಸ್ವೀಕಾರ ಮಾಡೋದು ಎಷ್ಟು ಅವಾಯ್ಡ್ ಮಾಡ್ತೇವೋ ಅಷ್ಟು ನಮಗೆ ಒಳ್ಳೇದು. ಗರ್ಭಿಣಿ ಸ್ತ್ರೀಯರಿಗೂ ಕೂಡ ತುಂಬಾ ಒಳ್ಳೇದು. ಇನ್ನೂ ಹೇಳಬೇಕು ಅಂದ್ರೆ ಅವರ ಮೇಲೇನೆ ತುಂಬಾ ಈ ಗ್ರಹಣದ ಎಫೆಕ್ಟ್ಗಳೆಲ್ಲ ಅವರ ಮೇಲೆ ಬೀರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ವಯಸ್ಸಾದವರು, ಗರ್ಭಿಣಿ ಸ್ತ್ರೀಯರು, ಚಿಕ್ಕ ಮಕ್ಕಳು ಎಷ್ಟು ಬೇಗ ಸಾಧ್ಯ ಆಗ್ತದೋ, 6:30 ಅಂತ ಹೇಳಿದ್ದಾರೆ ಅಂತ ಹೇಳಿ ನಾವು 6:30ಗೇನೆ ಟಿಫನ್ ಮುಗಿಸ್ತೇವೆ ಅಂತ ಅನ್ಕೊಳ್ಬೇಡಿ. ಮಧ್ಯಾಹ್ನ 11, 11:30 ಒಳಗಡೆ ಊಟವನ್ನ ಮಾಡಿ. ವಯಸ್ಸಾದವರಿಗೆ ಮಾತ್ರ, ಎಲ್ಲರಿಗೂ ಅಂತಲ್ಲ. ಈ BP sugar ಇದ್ದವರು, ಟ್ಯಾಬ್ಲೆಟ್ಗಳಿದ್ದವರು ಸಾಯಂಕಾಲ ಒಂದು 6, 6:30 ಒಳಗಡೆ, 6 ಗಂಟೆ ಒಳಗಡೆನೆ ಇಟ್ಕೊಳ್ಳಿ. ಎಲ್ಲದಕ್ಕೂ ಒಂದು ಅರ್ಧ ಗಂಟೆ ಬೇಗ ಇದ್ರೆ ತುಂಬಾ ಉತ್ತಮ. ಅದು ಒಂದು 6 ಗಂಟೆಗೆ ನೀವು ಫಲಹಾರಾದಿಗಳನ್ನ ಯಥಾಶಕ್ತಿ ಮುಸುರೆ ಇಲ್ಲದ, ಅದು ಹಣ್ಣಾದರೂ ಪರವಾಗಿಲ್ಲ ಅಥವಾ ಅವಲಕ್ಕಿ ಆದರೂ ಪರವಾಗಿಲ್ಲ, ಒಂದು ಚಿಕ್ಕ ಒಂದು ಅಲ್ಪ ಫಲಹಾರವನ್ನ ಮಾಡಿ ಒಂದು 6 ಗಂಟೆ ಒಳಗಡೆ ಎಲ್ಲವನ್ನು ಮುಗಿಸಿದ್ರಿ ಅಂತಾದ್ರೆ ಅದು ತುಂಬಾ ಉತ್ತಮ ಪಕ್ಷ. ಅದಕ್ಕೆ ಮೀರಿ ಯಾರು ಕೂಡ ಫಲಹಾರಾದಿಗಳನ್ನ ಸ್ವೀಕಾರ ಮಾಡ್ಲಿಕ್ಕೆ ಹೋಗಬೇಡಿ. ಅನಿವಾರ್ಯ ಆರೋಗ್ಯದ ತೊಂದರೆಗಳಿದ್ದಾಗ ಅವಾಗ ಏನೂ ಮಾಡ್ಲಿಕ್ಕಾಗಲ್ಲ, ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಅವಾಗ ಫಲಹಾರವನ್ನ ಮಾಡ್ಬೇಕಾಗ್ತದೆ. ಆದ್ರೆ ಅಂತ ಪರಿಸ್ಥಿತಿ ಯಾರಿಗೂ ಬಾರದಿರ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಫಲಹಾರವನ್ನ ಮುಗಿಸ್ಬಿಡಿ. ಶ್ರಾದ್ದಾದಿಗಳ ವಿಚಾರ ನಾನು ಹೇಳಿ ಆಯ್ತು, ಊಟದ ವಿಚಾರ ಹೇಳಿ ಆಯ್ತು. ಶ್ರಾದ್ದವನ್ನ ಬಹುಬೇಗ ಮುಗಿಸಿ, ಎಷ್ಟು ಬೇಗ ಪ್ರಾರಂಭ ಆಗ್ತದೋ, ನಮ್ಮಿಂದ ಶ್ರಾದ್ದವನ್ನ ಮಾಡಲಿಕ್ಕೆ ಎಷ್ಟು ಬೇಗ ಅನುಕೂಲ ಆಗುತ್ತೋ, ಒಂದು 6 ಗಂಟೆಗೆ ಪ್ರಾರಂಭ ಮಾಡಿ, 6, 6:30ಗೆ ಪ್ರಾರಂಭ ಮಾಡಿ, ಒಂದು 9 ಗಂಟೆ ಒಳಗೆ ಶ್ರಾದ್ದಾದಿಗಳನ್ನ, ತದನಂತರದಲ್ಲಿ ಭೋಜನಾದಿಗಳನ್ನ, ಬ್ರಾಹ್ಮಣ ಭೋಜನ ಎಲ್ಲವನ್ನೂ ಕೂಡ, ದಾನ ದಕ್ಷಿಣ ಎಲ್ಲವನ್ನೂ ಮುಗಿಸಿ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಬಿಡಿ. ಅದಾದ ಮೇಲೆ ನಮಗೆ ರಾತ್ರಿ 9:57 ಮೇಲೆ ಗ್ರಹಣ ಆರಂಭ ಆಗ್ತದೆ. 11:42 ಮೇಲೆ ತರ್ಪಣ ಕಾಲ. 1:30ಗೆ, 1:27ರಿಂದ ಒಂದು 3 ನಿಮಿಷ ಆಚೆ ಈಚೆ 1:30ಗೆ ನಮಗೆ ಗ್ರಹಣದ ಮೋಕ್ಷ, ಗ್ರಹಣದ ಅಂತ್ಯ ಅನ್ನುವಂಥದ್ದು. ಹೀಗಾಗಿ ಗ್ರಹಣ ಕಾಲದಲ್ಲಿ ಇಷ್ಟೆಲ್ಲ ಮಾಡಬೇಕು, ಇಷ್ಟೆಲ್ಲ ಮಾಡಬಾರ್ದು ಅಂತಿದೆ. ಅದರಲ್ಲಿ ಭೋಜನಾದಿಗಳ ವಿಚಾರ ಅತ್ಯಂತ ಸೂಕ್ಷ್ಮ, ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಗ್ರಹಣದ ಕಾಲದಲ್ಲಿ ನಮ್ಮ ದೇಹದಲ್ಲಿ ಹೊಟ್ಟೆಯನ್ನು ಎಸ್ಪೆಷಲಿ ನಮ್ಮ ಹೊಟ್ಟೆಯಲ್ಲಿ, ನಮ್ಮ ಹೊಟ್ಟೆ ಖಾಲಿ ಇರಬೇಕು ಅಂತ. ನಮ್ಮ ಹೊಟ್ಟೆಯಲ್ಲಿ ಆಹಾರಾದಿಗಳು ಇದ್ದಾಗ ಅದು ಸೈಂಟಿಫಿಕ್ ಆಗೂ ಕೂಡ ಆರೋಗ್ಯಕ್ಕೆ ತೊಂದರೆ ಆಗ್ತದೆ ಅಂತ ನಮಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ಗ್ರಹಣ ಕಾಲದಲ್ಲಿ ಹೊಟ್ಟೆಯಲ್ಲಿ ಏನೂ ಇರಬಾರ್ದು, ಅದು ಆದಷ್ಟು ಬೇಗ ಜೀರ್ಣ ಆಗಿ ಬಿಡಬೇಕು. ಇನ್ನೊಂದು, ಗ್ರಹಣ ಕಾಲದಲ್ಲಿ ಏನನ್ನು ತಿನ್ನಬಾರ್ದು. ಅಶಕ್ಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂದು 6, 6:30 ಒಳಗಡೆ ಫಳಹಾರಾದಿಗಳನ್ನು ಮಾಡಬಹುದು ಅಂತ ಹೇಳಿದ್ದಾರೆ. ಅಷ್ಟನ್ನ ಮಾಡಿ. ಇನ್ನು ಗ್ರಹಣ ಕಾಲದಲ್ಲಿ ಇನ್ನು ಅನೇಕ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಾನು ಸಂಕ್ಷೇಪ ಅಂತ ಹೇಳಿ ಇಷ್ಟೊತ್ತು ಆಗ್ತಾ ಇದೆ, ಯಾಕಂದ್ರೆ ಕೆಲವರಿಗೆ ತುಂಬಾ ಡೀಟೇಲ್ ವಿಚಾರಗಳು ಬೇಕಾಗಿರ್ತದೆ. ನಾನು ಎಷ್ಟು ಶಾರ್ಟ್ ಮಾಡ್ಲಿಕ್ಕಾಗುತ್ತೋ ಅಷ್ಟು ಶಾರ್ಟ್ ಮಾಡ್ತಾ ಇದ್ದೀನಿ. ಗ್ರಹಣದ ಆರಂಭ ತಿಳಿಸಿ ಆಯಿತು, ಮಧ್ಯಕಾಲ ತಿಳಿಸಿ ಆಯಿತು, ಅಂತ್ಯಕಾಲ ತಿಳಿಸಿ ಆಯಿತು, ಗ್ರಹಣ ಕಾಲದಲ್ಲಿ ಶ್ರಾದ್ದಾದಿಗಳ ವಿಚಾರವನ್ನು ತಿಳಿಸಿ ಆಯಿತು. ಗ್ರಹಣ ಕಾಲದಲ್ಲಿ ನೀವು ತುಂಬಾ ಲೇಟ್ ಆಯಿತು ಅಂತಾದಾಗ, ಅಂದ್ರೆ ಹುಣ್ಣಿಮೆ ದಿವಸದಲ್ಲಿ ನಿಮ್ಮಿಂದ ಬಹುಬೇಗ ಶ್ರಾದ್ದವನ್ನು ಆರಂಭ ಮಾಡ್ಲಿಕ್ಕಾಗದೇ ಇದ್ರೆ ಅವಾಗ ನೆಕ್ಸ್ಟ್ ದಿವಸಕ್ಕೆ ಹೋಗ್ಬೇಕಾಗ್ತದೆ. ನೀವು ಮತ್ತೆ ಮತ್ತೆ ನೀವು 11 ಗಂಟೆ 11:30 ಮೇಲೆ ಎಲ್ಲ ನೀವು ಶ್ರಾದ್ದವನ್ನು ಆರಂಭ ಮಾಡ್ಲಿಕ್ಕೆ ಹೋಗ್ಲೇಬೇಡಿ. ಒಂದೋ ಶ್ರಾದ್ದವನ್ನು ಮುಗಿಸೋದು ಅಂತಿದ್ರೆ ಬಹುಬೇಗ ಶ್ರಾದ್ದಾದಿಗಳನ್ನು ಮುಗಿಸಿಬಿಡಿ, ಇಲ್ಲ ಅಂತಾದ್ರೆ ಮರು ದಿವಸದಲ್ಲೇ ಆ ಶ್ರಾದ್ದಾದಿಗಳ ಕೃಷ್ಣಾರ್ಪಣ ನಡೀಲಿ. ಊಟದ ವಿಚಾರವೂ ಅಷ್ಟೇ, 11, 11:30 ಒಳಗಡೆ ಮಧ್ಯಾಹ್ನದ ಭೋಜನ ಆಗಬೇಕು. ರಾತ್ರಿಯ ಸಂದರ್ಭದಲ್ಲಿ ಭೋಜನಾದಿಗಳು ಮಾಡಲೇಬಾರ್ದು. ಅಶಕ್ಯರಿಗೆ ಮಾತ್ರ 6:30 ಒಳಗಡೆ ಫಲಹಾರಾದಿಗಳು ಅಂತ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಯಾರಿಂದ ಸಾಧ್ಯವಾಗುತ್ತೋ ಗ್ರಹಣ ಕಾಲದಲ್ಲಿ ದಾನ ಧರ್ಮಾದಿಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಲರೂ ಮಾಡಬೇಕು ಅಂತಲ್ಲ, ಯಾರಿಗೆ ಗ್ರಹಣದ ಅಶುಭ ಫಲಗಳಿದೆಯೋ, ಈ ಖಗ್ರಾಸ ಚಂದ್ರಗ್ರಹಣದ ಅಶುಭ ಫಲ ಯಾರಿಗೆಲ್ಲ ಇದೆಯೋ, ಮಿಶ್ರ ಫಲ ಇದ್ದವರು ಮಾಡಬೇಕು. ಆದರೆ ಅಟ್ಲೀಸ್ಟ್ ಅಶುಭ ಫಲ ಯಾರಿಗೆಲ್ಲ ಇದೆಯೋ, ಕನಿಷ್ಠ ಫಲಗಳು ಅನಿಷ್ಟ ಫಲಗಳು ಯಾರಿಗೆಲ್ಲ ಇದೆಯೋ ಅವರು ಅವಶ್ಯವಾಗಿ ಈ ಚಂದ್ರಗ್ರಹಣ ಶಾಂತಿಯನ್ನು ಮಾಡಿಸಿಕೊಳ್ಬೇಕು. ಹಾಗೆ ಯಥಾಶಕ್ತಿ ದಾನ ದಕ್ಷಿಣಾದಿಗಳನ್ನ, ಧಾನ್ಯಗಳನ್ನ ದಾನ ಕೊಡಬೇಕು. ಅದರ ಮಾಹಿತಿಯನ್ನ ನಾನು ಕೊಡ್ತಾ ಹೋಗ್ತೀನಿ. ಈ ಚಂದ್ರಗ್ರಹಣದ ವಿಚಾರದಲ್ಲಿ ತುಂಬ ರೀತಿಯ ದಾನದ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಆದರೆ ನಮ್ಮಿಂದ ಎಷ್ಟು ಸಾಧ್ಯವಾಗ್ತದೋ ಅಂತ ಯಥಾಶಕ್ತಿ, ಎಲ್ಲರ ಹತ್ರನೂ ಹಣ ಇರೋದಿಲ್ಲ, ಎಲ್ಲರ ಬಳಿಯೂ ಎಲ್ಲವನ್ನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮಿಂದ ಏನು ಸಾಧ್ಯ ಆಗುತ್ತೋ ಅಂತ ಕನಿಷ್ಠ ಯಥಾಶಕ್ತಿ ದಾನಗಳನ್ನು ನಾವು ಗ್ರಹಣ ಕಾಲದಲ್ಲಿ ಮಾಡಬೇಕಾಗ್ತದೆ. ನೋಡಿ, ಈ ಚಂದ್ರಗ್ರಹಣದ ಸಂದರ್ಭದಲ್ಲಿ ನಾವು ಎಲ್ಲ ಮೊದಲಿಗೆ ಜಪತಪಾದಿಗಳನ್ನು ಮಾಡಬೇಕು. ನಮಗೇನಾದ್ರೂ ಈ ದೋಷಗಳಿದ್ದು ಈ ದೋಷ ಪರಿಹಾರ ಆಗಬೇಕು ಅಂದ್ರೆ ಒಂದು ತಲೆಯಲ್ಲಿ ಇಟ್ಕೊಂಡ್ಬಿಡಿ, ನಾವು ದಾನಾದಿಗಳನ್ನ ಕೊಟ್ಟ ನಂತರ ನಮ್ಮ ಪಾಪ ಎಲ್ಲ ಪರಿಹಾರ ಆಯಿತು ಅಂತ ಯಾರು ಭಾವಿಸಬೇಡಿ. ದಾನಗಳನ್ನ ಕೊಟ್ಟರೂ ಸಹ ನಾವು ಜಪತಪಾದಿಗಳನ್ನ ಕನಿಷ್ಠ ಸ್ವಲ್ಪನಾದ್ರೂ ಮಾಡಬೇಕು. ವಿಷ್ಣು ಸಹಸ್ರನಾಮ ಸ್ತೋತ್ರ, ಚಿಕ್ಕ ಚಿಕ್ಕ ಸ್ತೋತ್ರಗಳು, ಪಾರಾಯಣಗಳು, ಭಜನೆಗಳು, ನಮಗೇನೆಲ್ಲ ಗೊತ್ತಿದೆಯೋ, ಏನು ಗೊತ್ತಿಲ್ವಾ, ಓಂ ನಮೋ ನಾರಾಯಣಾಯ ನಮಃ, ಅಟ್ಲೀಸ್ಟ್ ಸ್ವಲ್ಪ ಮಂತ್ರಗಳನ್ನಾದ್ರೂ ನಾವು ಹೇಳಿ ಪಠಿಸಿದರೆ ಮಾತ್ರ ಈ ಗ್ರಹಣದ ದೋಷದಿಂದ ಬಚಾವಾಗಬಹುದು. ಸ್ವಲ್ಪ ಆ ದೋಷಗಳನ್ನ ಸ್ವಲ್ಪ ಪರಿಹಾರ ಮಾಡ್ಕೊಳ್ಬಹುದು.
ಕೆಲವರಿಗೆ ಭ್ರಮೆ ಇರುತ್ತೆ, ಹಣ ಕೊಟ್ಟ ತಕ್ಷಣ, ದಾನ ಕೊಟ್ಟ ತಕ್ಷಣ ಎಲ್ಲ ದೋಷ ಹೋಯಿತು ಅಂತ. ದೋಷ ಪರಿಹಾರ ಆಗ್ತದೆ ಸ್ವಲ್ಪ ಮಾತ್ರ. ಆದರೆ ಸಂಪೂರ್ಣ ದೋಷ ಪರಿಹಾರ ಆಗಬೇಕು ಅನ್ನೋ ಇಚ್ಛೆ ಇದ್ರೆ ನೀವಾಗೆ ಕೂತ್ಕೊಂಡು ಗ್ರಹಣದ ಕಾಲದಲ್ಲಿ ಆದಷ್ಟು ಎಚ್ಚರವಿದ್ದು ಜಪತಪಾದಿಗಳನ್ನ ಮಾಡಿದರೆ ಮಾತ್ರ ಆ ಗ್ರಹಣದ ದೋಷದಿಂದ ಹೊರಬರಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಗ್ರಹಣ ಕಾಲದಲ್ಲಿ ಏನೆಲ್ಲ ದಾನಗಳನ್ನು ಕೊಡಬಹುದು, ದೊಡ್ಡ ವಿಚಾರಗಳನ್ನೇ ಹೇಳಿದ್ದಾರೆ. ಆದರೆ ನಮ್ಮಿಂದ ಸಂಕ್ಷಿಪ್ತವಾಗಿ ನಾವು ದಾನಗಳನ್ನು ಕೊಟ್ಟು ಮುಗಿಸೋಣ. ಇಂದ್ರೋ ನಲೋ ದಂಡಧರಶ್ಚ ಕಾಲಃ ಪಾಶಾಯುಧೋ ವಾಯು ಧನೇಶ ರುದ್ರಃ ಮಜ್ಜನ್ಮ ರುಗ್ಭೋ ಮಮ ರಾಶಿ ಸಂಸ್ಥಾಃ ಕುರುವಂತು ಚಂದ್ರಗ್ರಹ ದೋಷ ಶಾಂತಿಂ. ಇನ್ನು ಅನೇಕ ಮಂತ್ರಗಳನ್ನು ಹೇಳಿದ್ದಾರೆ. ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ರಾಹುವಿನ ಶ್ಲೋಕ, ಚಂದ್ರನ ಶ್ಲೋಕ, ಇದೆಲ್ಲವನ್ನೂ ಮೀರಿಸುವಂತೆ ನರಸಿಂಹದೇವರ ಸ್ತೋತ್ರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ನರಸಿಂಹದೇವರು ಎಲ್ಲ ರೀತಿಯ ಗ್ರಹದೋಷವನ್ನ ನಿವಾರಿಸ್ತಕ್ಕಂಥವರು. ಸಕಲ ಗ್ರಹ ಬಲವು ನೀನೇ ಸರಸಿಜಾಕ್ಷ ಅಂತ ದಾಸರೇ ಕರೆದಿದ್ದಾರೆ. ಎಲ್ಲ ಗ್ರಹಗಳಿಗೂ ಅಪ್ಪ ಯಾರು? ಎಲ್ಲ ಗ್ರಹಗಳನ್ನು ನಿಯಮಿಸೋದಾಗ್ಲಿ, ಆ ಗ್ರಹಗಳಿಗೆ ನಿಯಾಮಕ ಯಾರು, ಗ್ರಹಗಳಿಗೆ ಬಲ ಯಾರು ಅಂದರೆ ನರಸಿಂಹದೇವರು ಅಂತ. ಹಾಗಾಗಿ ಆ ನರಸಿಂಹದೇವರ ಜಪವನ್ನು ನಾವು ಗ್ರಹಣ ಕಾಲದಲ್ಲಿ ಮಾಡಿದ್ವಿ ಅಂತಾದ್ರೆ ಎಲ್ಲಾ ಗ್ರಹಣ ದೋಷದಿಂದ ವಿಶೇಷವಾಗಿ ಹೊರಗಡೆ ಬರಬಹುದು, ಆ ಗ್ರಹಣ ದೋಷವನ್ನ ತಪ್ಪಿಸಿಕೊಳ್ಳಬಹುದು. ಹಾಗಾಗಿ ನರಸಿಂಹದೇವರ ಸ್ತೋತ್ರ, ವಿಷ್ಣು ಸಹಸ್ರನಾಮ ಸ್ತೋತ್ರ ಇದೊಂದು ಮಾಡಿ. ನಿಮಗೇನು ಗೊತ್ತಿದೆಯೋ ಏನು ಗೊತ್ತಿಲ್ವೋ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಯಥಾಶಕ್ತಿ ಮಾಡ್ತಾನೇ ಇರಿ. 1 ಬಾರಿ, 2 ಬಾರಿ, 10 ಬಾರಿ. ನಿಮಗೆ ಅದೊಂದು ಮಾತ್ರ ಗೊತ್ತಿದೆ ಅಂದ್ರೆ ಅದನ್ನೇ ಒಂದು 10 ಬಾರಿ ಮಾಡಿ. ಅದನ್ನು 10 ಬಾರಿ ನೀವು ಮಾಡಿ ನೋಡಿ, ಆ ಗ್ರಹಣ ದೋಷದಿಂದ ಅವಶ್ಯವಾಗಿ ಹೊರಗಡೆ ಬರ್ತೀರಿ. ತುಂಬಾ ಹೆದರ್ಕೊಳ್ಬೇಕು ಅಂತೇನಿಲ್ಲ, ಇದೆಲ್ಲ ಭಗವಂತನ ಇಚ್ಛೆ. ಇದೆಲ್ಲ ಯಾವ್ಯಾವ ಕಾಲದಲ್ಲಿ ಏನೆಲ್ಲ ನಡಿಬೇಕು ಅನ್ನೋದು ದೇವರ ಇಚ್ಛೆ. ಹಾಗಾಗಿ ದೇವರ ಇಚ್ಛೆಯಿಂದ ಇದೆಲ್ಲ ನಡೀತಾ ಇದೆ. ಹಾಗಾಗಿ ನಾವು ಆ ದೇವರ ಇಚ್ಛೆಗೆ ಅನುಗುಣವಾಗಿ ನಾವು ಕೆಲವೊಂದು ಬದಲಾವಣೆಗಳನ್ನ, ಕೆಲವೊಂದು ವಿಚಾರಗಳನ್ನ ನಾವು ನಡೆಸಿಕೊಂಡು ಹೋದ್ವಿ ಅಂತಾದರೆ ಯಾವ ತೊಂದರೆಗಳು ನಮಗಾಗೋದಿಲ್ಲ. ಇನ್ನು ಯಾವ್ಯಾವ ಶ್ಲೋಕಗಳನ್ನು ಹೇಳಬೇಕು ಅಂತಾಯ್ತು. ಮೇಲೆ ಹೇಳಿದಂಥ ದಧಿಶಂಕ ತುಷಾರಾಭಂ ಇತ್ಯಾದಿ ಶ್ಲೋಕಗಳು, ಉಗ್ರಂ ವೀರಂ ಈ ಶ್ಲೋಕಗಳು, ವಿಷ್ಣು ಸಹಸ್ರನಾಮ ಸ್ತೋತ್ರ ಇತ್ಯಾದಿಗಳನ್ನೆಲ್ಲ ಹೇಳಿ ಗ್ರಹಣ ಮುಗಿದ ಮೇಲೆ ತುಂಬ ರೀತಿಯ ದಾನಗಳನ್ನು ತಿಳಿಸಿದ್ದಾರೆ. ನಾನು ನಿಮಗೆ ಸ್ವಲ್ಪ ಮಾತ್ರ ಹೇಳ್ತಾ ಇದ್ದೀನಿ. ಅಕ್ಕಿ ಮತ್ತೆ ಉದ್ದು ಈ ಧಾನ್ಯಗಳನ್ನು ಮುಟ್ಟಿ ಅದರ ಮೇಲೆ ಒಂದು ತುಳಸಿ, ಒಂದು ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟುಕೊಡಿ. ಇದು ಕನಿಷ್ಠ ಮಾಡ್ತಕ್ಕಂಥದ್ದು. ಅಕ್ಕಿಯನ್ನ, ಉದ್ದನ್ನ, ಅದರ ಮೇಲೆ ಒಂದು ತುಳಸಿಯನ್ನ, ಒಂದು ಪುಷ್ಪವನ್ನ, ಒಂದು ಕಾಯಿನನ್ನ ಇಟ್ಟು ಅಥವಾ ಯಥಾಶಕ್ತಿ ನಿಮ್ಮಿಂದ ಏನು ದಕ್ಷಿಣೆ ಕೊಡ್ಲಿಕ್ಕೆ ಆಗ್ತದೆ, ಒಬ್ಬ ಬ್ರಾಹ್ಮಣರಿಗೆ ಯಥಾಶಕ್ತಿ ನಮ್ಮಿಂದ ಏನು ಕೊಡಬಹುದು ಅಂತ ಆಗ್ತದೋ ಅಂಥದ್ದನ್ನು ಕೊಟ್ಟು ಅದಕ್ಕೊಂದು ಸಂಕಲ್ಪ ಇದೆ. ಮತ್ತೆ ತುಂಬಾ ದಾನಗಳನ್ನು ಹೇಳಿದ್ದಾರೆ ಆಚಾರ್ಯ, ನಮಗೆ ಬೇರೆ ರೀತಿ ಹೇಳಿದ್ರಲ್ವಾ ಅಂತ ಕೇಳಬೇಡಿ. ಅದಕ್ಕೆ ಸುವರ್ಣ ನಾಗ ಪ್ರತಿಮೆ ಅಂತ ಹೇಳಿದ್ದಾರೆ, ಬೆಳ್ಳಿಯ ನಾಗದೇವರ ಪ್ರತಿಮೆ ಅಂತ ಹೇಳಿದ್ದಾರೆ. ಮತ್ತೆ ನೋಡಿ, ಈ ಸುವರ್ಣ ನಾಗ ಪ್ರತಿಮೆಯನ್ನ ತುಪ್ಪದಿಂದ ತುಂಬಿರ್ತಕ್ಕಂಥ ಒಂದು ಕಂಚಿನ ಅಥವಾ ತಾಮ್ರದ ಪಾತ್ರೆಯಲ್ಲಿ ಇಟ್ಟುಕೊಂಡು ಬ್ರಾಹ್ಮಣರಿಗೆ ಪೂಜೆ ಮಾಡಿ ಕೊಡಬೇಕು ಅಂತ ಹೇಳಿದ್ದಾರೆ. ಎಷ್ಟು ಜನರಿಗೆ ಅನುಕೂಲ ಆಗ್ತದೆ. ಬಂಗಾರದ್ದನ್ನ ಅಥವಾ ಬೆಳ್ಳಿಯದ್ದನ್ನೇ ತೆಗೆಸಿಕೊಡ್ಬೇಕು ಅಂದ್ರೆ ತುಂಬಾ ಜನರಿಗೆ ಅದು ಕಷ್ಟ. ಸುವರ್ಣ ನಾಗ ಕೊಡಿ, ಬಂಗಾರದ ನಾಗವನ್ನ ಕೊಡಿ ಅನ್ನೋದು ಪಾಸಿಬಲ್ ಆಗೋದಿಲ್ಲ. ಇನ್ನು ಬೆಳ್ಳಿಯ ನಾಗವೂ ಕಷ್ಟ ಆಗ್ತದೆ. ಹಾಗಾಗಿ ನಾನು ಅಕ್ಕಿ ಮತ್ತೆ ಉದ್ದು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಚಂದ್ರನಿಗೆ ಮತ್ತೆ ರಾಹುವಿಗೆ ಸಂಕೇತವಾಗಿರ್ತಕ್ಕಂಥ ಧಾನ್ಯಗಳನ್ನು ಕೊಡಿ ಅಂತ ಇನ್ನೂ ತುಂಬಾ ಹೇಳಿದ್ದಾರೆ. ತಾಮ್ರದ ತಗಡಿನಲ್ಲಿ ಮೇಲಿನ ಮಂತ್ರವನ್ನ ಏನು ಇಂದ್ರೋನಲೋ ದಂಡದರಶ್ಚ ಕಾಲಹ ಅಂತೇನು ಈ ಶ್ಲೋಕವನ್ನು ಹೇಳಿದ್ದೀವಿ, ಅದನ್ನ ತಾಮ್ರದ ತಗಡಿನಲ್ಲಿ ಬರೆದು ಬಿಟ್ಟು ಅದನ್ನು ಹಣೆಗೆ ಕಟ್ಟಿಕೊಂಡು ಬೆಳ್ಳಿಯ ಚಂದ್ರಬಿಂಬ ಅಥವಾ ಬೆಳ್ಳಿಯ ಚಂದ್ರಬಿಂಬ ಅದರ ಜೊತೆಯಲ್ಲಿ ಸುವರ್ಣನಾಗ ಪ್ರತಿಮೆ ಇವೆರಡನ್ನೂ ಕೂಡ ತುಪ್ಪದಿಂದ ತುಂಬಿರ್ತಕ್ಕಂಥ ತಾಮ್ರದ ಪಾತ್ರೆಯಲ್ಲಿಡಬೇಕು ಅಂತ. ನೋಡಿ, ಬೆಳ್ಳಿಯ ಚಂದ್ರಬಿಂಬವನ್ನು, ಸುವರ್ಣನಾಗ ಪ್ರತಿಮೆಯನ್ನು ತುಪ್ಪದಿಂದ ತುಂಬಿರ್ತಕ್ಕಂಥ ಒಂದು ತಾಮ್ರದ ತಟ್ಟೆಯ ಮೇಲೆ ಇಟ್ಟು ಬ್ರಾಹ್ಮಣರಿಗೆ ಕೊಡಬೇಕು ಅಂತ. ಹಾಗಾಗಿ ಇದನ್ನು ನಾನು ನಿಮ್ಗೆ ಯಾರಿಗೂ ರೆಫರ್ ಮಾಡ್ತಾ ಇಲ್ಲ. ಯಥಾಶಕ್ತಿ ನಿಮ್ಮಿಂದ ಒಂದು ಧಾನ್ಯಗಳನ್ನು ಮಾತ್ರ ಅಥವಾ ಏನು ಕೊಡ್ಲಿಕ್ಕಾಗತ್ತೆ ಇದ್ರೆ ಒಂದು ಹಣ್ಣನ್ನ ಗ್ರಹಣ ನಂತರ ಆ ಹಣ್ಣನ್ನ ಮುಟ್ಟಿಬಿಟ್ಟು, ತೆಂಗಿನಕಾಯಿಯನ್ನು ಮುಟ್ಟಿಬಿಟ್ಟು ಯಥಾಶಕ್ತಿ ಬ್ರಾಹ್ಮಣರಿಗೆ ದಾನ ಮಾಡಿ. ಇದೇನು ಇಲ್ವಾ, ಒಂದು ದಕ್ಷಿಣೆಯ ಅಟ್ಲೀಸ್ಟ್ ಒಂದು ದಕ್ಷಿಣೆಯನ್ನಾದರೂ ಕೊಟ್ಟುಬಿಟ್ಟು ಅದಕ್ಕೆ ಸಂಕಲ್ಪ ಇದೆ. ಅದ್ಯಪುರೋಚರಿತ ಏವಂಗುಣ ವಿಶೇಷೇಣ ವಿಶಿಷ್ಟಾಯಾಮ್ ಶುಭ ತಿಥೌ ಚಂದ್ರಗ್ರಹಾಂತರ್ಯಾಮಿ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೇರಣೆಯ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ಚಂದ್ರೋಪರಾಗ ಪೀಡಾ ಪರಿಹಾರಾರ್ಥಂ ನಾಗ ಪ್ರತಿಮಾಯುಕ್ತ ಚಂದ್ರಬಿಂಬದಾನಂ ಕರಿಷ್ಯೆ. ವಾಸ್ತವಿಕವಾಗಿ ಇದು ಬಿಂಬದಾನದ ಜೊತೆಯಲ್ಲಿ ಕೊಡುವಾಗ ಅಟ್ಲೀಸ್ಟ್ ನಾವೇನು ಹೇಳ್ಬೋದು, ಲಕ್ಷ್ಮೀನಾರಾಯಣ ಪ್ರೇರಣೆಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಯಥಾಶಕ್ತಿ ದೋಷ ಪರಿಹಾರಾರ್ಥಂ ಚಂದ್ರಗ್ರಹಣ ದೋಷ ಪರಿಹಾರಾರ್ಥಂ ಯಥಾಶಕ್ತಿ ದಾನ ದಕ್ಷಿಣಾಧಿಕಂ ಕರಿಷ್ಯೆ. ಯಥಾಶಕ್ತಿ ದಾನ ದಕ್ಷಿಣೆಯನ್ನು ಕೊಟ್ಟು ಆ ಬ್ರಾಹ್ಮಣರಿಗೆ ಜಪತಪಾದಿಗಳನ್ನೆಲ್ಲ ನೀವು ಮುಗಿಸಿ ತದನಂತರದಲ್ಲಿ ಒಂದು ಯಥಾಶಕ್ತಿ ದಕ್ಷಿಣೆಯನ್ನು ಕೊಟ್ಟು ನಮಸ್ಕಾರ ಮಾಡಿ ತನ್ಮೂಲಕವಾಗಿ ಆ ಚಂದ್ರಗ್ರಹಣ ದೋಷದ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ತುಂಬ ರೀತಿಯಾಗಿ ಹೇಳಿದ್ದಾರೆ. ಗ್ರಹಣ ದೋಷ ಅಂತಕ್ಕಂಥದ್ದು ನಾವು ಹೇಳ್ತಾ ಹೋದರೆ ಅದು ಗಂಟೆಗಟ್ಟಲೆ ಆಗ್ತದೆ. ನಾನು ಒಂದು 5 ನಿಮಿಷದಲ್ಲಿ ಹೇಳಿ ಮುಗಿಸೋಣ ಅನ್ಕೊಂಡೆ, ಅದು ಇಷ್ಟೊತ್ತು ಉದ್ದ ಆಗ್ತಾ ಬಂತು. ಆದರೂ ಕೂಡ ನಾನು ಹೇಳಿರ್ತಕ್ಕಂಥದ್ದು ತುಂಬ ಸಂಕ್ಷಿಪ್ತವಾಗಿ, ಇನ್ನೂ ಗ್ರಹಣದ ಬಗ್ಗೆ ತುಂಬ ಮಾಹಿತಿಗಳಿದೆ. ಆದರೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಎಷ್ಟು ಗಂಟೆಗೆ ಆರಂಭ, ಎಷ್ಟು ಗಂಟೆಗೆ ತರ್ಪಣಾದಿಗಳನ್ನು ಕೊಡಬೇಕು, ಎಷ್ಟು ಗಂಟೆಗೆ ಮುಗಿಸಬೇಕು ಗ್ರಹಣದ ಸ್ನಾನ ನಾನು ಹೇಳಿದ್ದೀನಿ. ಮಧ್ಯರಾತ್ರಿ 1 ಗಂಟೆ 27 ನಿಮಿಷ, 1 ಗಂಟೆ 27 ನಿಮಿಷ ತದನಂತರದಲ್ಲಿ ಸ್ನಾನವನ್ನು ಮಾಡಬೇಕು. ಗ್ರಹಣ ಕಾಲದಲ್ಲಿ ಮತ್ತೆ ತಲೆ ಇಟ್ಕೊಂಡ್ಬಿಡಿ, ಎಲ್ಲೂ ಕೂಡ ಓಡಾಡಬಾರ್ದು, ಕೂತಲ್ಲೇ ಕುಳಿತಿರಬೇಕು. ಎಲ್ಲ ಕಡೆ ದರ್ಭೆಯನ್ನು ಹಾಕ್ತಕ್ಕಂಥದ್ದು ಉತ್ತಮ ಪಕ್ಷ. ದರ್ಭೆ ಇಲ್ಲದೆ ಇರುವಾಗ ಏನೂ ಮಾಡ್ಲಿಕ್ಕಾಗೋದಿಲ್ಲ. ದರ್ಭೆ ಇತ್ತು ಅಂತಾದರೆ ಎಲ್ಲಾ ಕಡೆ ದರ್ಭೆಗಳನ್ನು ಹಾಕಿ, ಸಾಮಾನ್ಯವಾಗಿ ಎಲ್ಲೂ ಕೂಡ ಓಡಾಡಬೇಡಿ. ಗ್ರಹಣದ ಒಂದು ಇನ್ನೂ ಹೇಳಬೇಕು ಅಂತಾದರೆ, ಯಾವಾಗ ಗ್ರಹಣ ಆರಂಭ ಆಗುತ್ತೋ ಅಂತಹ ಸಂದರ್ಭಗಳಲ್ಲಿ ಮಲಮೂತ್ರಾದಿಗಳನ್ನು ಕೂಡ ವಿಸರ್ಜಿಸಬಾರದು ಅಂತ ಹೇಳಿದ್ದಾರೆ. ಆದರೆ ಈ BP sugar ಪೇಷಂಟ್ಗಳಿರ್ತಾರೆ, ಅವರಿಗೆ ನಾವು ಹೋಗಬೇಡಿ ಅಂತ ಹೇಳಿ ಬರೋದೇ ಇಲ್ಲ. ಅಂಥವರನ್ನ ಬಿಟ್ಟು ಗ್ರಹಣ ಆರಂಭ ಆದ ಮೇಲೆ, ಅಂದ್ರೆ ನೀವು ಏನು 10 ಗಂಟೆ ನಂತರ, ರಾತ್ರಿ 10 ಗಂಟೆ ನಂತರ ಮಧ್ಯರಾತ್ರಿವರೆಗೂ ಕೂಡ ಮಲಮೂತ್ರಾದಿಗಳನ್ನು ವಿಸರ್ಜಿಸ್ತಕ್ಕಂಥದ್ದು ತುಂಬಾ ಅದು ತೊಂದರೆಯನ್ನು ತಂದುಕೊಡುತ್ತದೆ. ಹಾಗಾಗಿ ಅಂಥ ಸಂದರ್ಭಗಳಲ್ಲಿ ಮಾತ್ರ ಯಾರು ಮಲಮೂತ್ರ ವಿಸರ್ಜನೆಗಳನ್ನು ಮಾಡಬೇಡಿ. ವಯಸ್ಸಾದವರಿಗೆ ಇದು ಅನ್ವಯಿಸೋದಿಲ್ಲ, ವಯಸ್ಸಾದವರಿಗೆ ನಡೆಯುತ್ತೆ. ಆದರೆ ಪುನಃ ನೀವು ಸ್ನಾನ ಮಾಡಿಕೊಂಡು ಬಂದು ಜಪತಪಾದಿಗಳನ್ನು ಮಾಡಬೇಕಾಗ್ತದೆ. ಗ್ರಹಣ ಕಾಲದಲ್ಲಿ ಎಲ್ಲೂ ಓಡಾಡಬೇಡಿ, ಆದಷ್ಟು ಒಂದೇ ಜಾಗದಲ್ಲಿ ಕೂತ್ಕೊಳ್ಳಿ. ನಿಮ್ಮ ಸಮೀಪದಲ್ಲಿ ಮಠ ಮಂದಿರಗಳಿತ್ತು ಅಂತಾದರೆ ದಯವಿಟ್ಟು ಆ ಮಠ ಮಂದಿರಗಳಿಗೆ ಹೋಗಿ ಅಲ್ಲೇ ಕೂತ್ಕೊಳ್ಳಿ. ಯಾಕಂದ್ರೆ ಮನೆಯಲ್ಲಿದ್ದು ಎಲ್ಲವನ್ನೂ ಮುಟ್ಟಿ ಎಲ್ಲವನ್ನೂ ಕೂಡ ಮೈಲಿಗೆ ಮಾಡೋದ್ರ ಬದಲು ಆರಾಮಾಗಿ ನೀವು ಮಠದಲ್ಲಿ ಹೋಗಿ ಕೂತ್ಕೊಂಡ್ರೆ ಅಲ್ಲೊಂದು ಕಡೆ ಕೂತ್ಕೊಂಡು ಅಲ್ಲಿ ಸ್ನಾನ ಮಾಡಿ ಜಪತಪಾದಿಗಳನ್ನ ಮುಗಿಸ್ಕೊಂಡು ಹಾಗೆ ದಾನ ದಕ್ಷಿಣೆಗಳನ್ನು ಗ್ರಹಣಾನಂತರ ಹೇಗಿದ್ರೂ ಕೂಡ ಚಂದ್ರಗ್ರಹಣ ಆ ಪರಿಹಾರ ಶಾಂತಿಗಳನ್ನ ಎಲ್ಲಾ ಮಠಗಳಲ್ಲಿ ದೇವಸ್ಥಾನಗಳಲ್ಲಿ ಮಾಡ್ತಾನೆ ಇರ್ತಾರೆ. ಅಲ್ಲೆಲ್ಲ ಮುಗಿಸಿ ದಾನ ದಕ್ಷಿಣೆಗಳನ್ನ ಕೊಟ್ಟು ಮುಗಿಸಿ ಬಂದ್ರೆ ಅದು ಉತ್ತಮ ಪಕ್ಷ ಅಂತ ಆಗ್ತದೆ. ಗ್ರಹಣದ ಬಗ್ಗೆ ಎಷ್ಟು ವಿಚಾರಗಳನ್ನ ತಿಳಿಸ್ಬೋದು ಸಂಕ್ಷಿಪ್ತವಾಗಿ ಅಷ್ಟು ವಿಚಾರಗಳನ್ನು ತಿಳಿಸಿದ್ದೀನಿ. ಎಲ್ಲರಿಗೂ ಅರ್ಥವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಅರ್ಥವಾಗದೆ ಇದ್ದಂಥವರಿಗೆ ಅಥವಾ ಹೆಚ್ಚಿನ ಪ್ರಶ್ನೆಗಳಿದ್ದವರು 6380410731 Harish Achar Salem ಇವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ಪ್ರಶ್ನೆ, ಇನ್ನೊಂದು ವಿಚಾರ ಏನು ಅಂದರೆ, ಯಾರು ಗ್ರಹಣದ ಬಗ್ಗೆ ಹೆದರ್ಕೊಳ್ಬೇಡಿ. ಯಾರು ಗ್ರಹಣದ ಬಗ್ಗೆ ತುಂಬಾ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ಅನುಷ್ಠಾನಗಳನ್ನ, ಕರೆಕ್ಟಾಗಿ ದೇವರ ಪಾರಾಯಣಗಳನ್ನ ಏನೆಲ್ಲ ಹೇಳಿದ್ದಾರೋ ಅದನ್ನ ನಾವು ಸರಿಯಾಗಿ ಒಂದು ಸ್ವಲ್ಪ ಹೊತ್ತು ಪಾಲಿಸಿದರೆ ಯಾವ ತೊಂದರೆಗಳಿಗೂ ನಾವು ಒಳಗಾಗೋದಿಲ್ಲ. ಈ ರಾಶಿಯವರಿಗೆ, ಈಗ ಕುಂಭರಾಶಿಯವರಿಗೆ ಗ್ರಹಣ ಕಾಣಿಸಿಕೊಳ್ತಾ ಇದೆ, ಕುಂಭರಾಶಿಯಲ್ಲಿಯೇ ಇದು ನಡೀತಾ ಇದೆ ಅಂತಾದಾಗ ಕುಂಭರಾಶಿಯವರು, ನನಗೆ ಆಲ್ರೆಡಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರು, ಆಚಾರ್ಯ ಏನಾಚಾರ್ಯ ಹಾಗಾದ್ರೆ ಈಗ ಕುಂಭರಾಶಿಯವರಿಗೆ ತುಂಬಾ ವಿಪತ್ತಿದೆಯಾ, ತುಂಬಾ ಅಪಾಯ ಇದೆಯಾ ಅಂತ. ಅದೇನು ಇಲ್ಲ, ಪ್ರಕೃತಿಯೇ ನಿಯಮ, ದೇವರ ನಿಯಮ, ಇದೆಲ್ಲ ನಡಿಬೇಕು ಅಂತಕ್ಕಂಥದ್ದು. ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳಿರ್ತವೆ. ಆ ಚಿಕ್ಕ ಪುಟ್ಟ ತೊಂದರೆಗಳು ಸಂಭವಿಸಬಾರ್ದು ಅಂತಾದ್ರೆ ಅದು ನಮ್ಮ ಕೈಯಲ್ಲೇ ಇದೆ. ದೇವರನ್ನ ಮೊರೆ ಹೋಗ್ತಕ್ಕಂಥದ್ದು, ದೇವರ ಪಾದಕ್ಕೆ ಶರಣಾದ್ವಿ ಅಂತಾದ್ರೆ ಯಾವ ದೋಷಗಳು ಕೂಡ ನಮಗೆ ಸುತ್ಕೊಳ್ಳೋದಿಲ್ಲ. ತಲೆಲಿಟ್ಕೊಂಬಿಡಿ, ನರಸಿಂಹದೇವರ ಶರಣಾಗತಿ, ಗೋಪಾಲಕೃಷ್ಣನ ಶರಣಾಗತಿ, ಶ್ರೀರಾಮಚಂದ್ರನ ಶರಣಾಗತಿ, ಅದು ಮಾತ್ರ ಉಪಾಯ. ಹಾಗಾಗಿ ಇದನ್ನ ಚಿಕ್ಕದಾಗಿ ತಿಳಿದುಕೊಂಡು ಯಾರೂ ಕೂಡ ತುಂಬ ಭಯಭೀತರಾಗದೆ, ಆಚಾರ ಹೇಳ್ಬಿಟ್ಟಿದ್ದಾರೆ, ಕೆಲವರೆಲ್ಲ ಈ ಜ್ಯೋತಿಷಿಗಳೆಲ್ಲ ತುಂಬ ಭಯ ಬೀಳಿಸ್ತಾ ಇರ್ತಾರೆ, ಆ ದೋಷ ಈ ದೋಷ ಹಾಗೆ ಹೀಗೆ ಅದನ್ನು ಮಾಡಿ ಇದನ್ನು ಮಾಡಿ ಅಂತ. ನಾನು ಹೇಳಿರ್ತಕ್ಕಂಥದ್ದು ತುಂಬ ಸಿಂಪಲ್. ಗ್ರಹಣ ಕಾಲದಲ್ಲಿ ಯಥಾಶಕ್ತಿ ಜಪ ಮಾಡಿ, ಯಥಾಶಕ್ತಿ ತರ್ಪಣಾದಿಗಳನ್ನ ಕೊಡಿ. ತದನಂತರದಲ್ಲಿ ಯಥಾಶಕ್ತಿ ನಿಮ್ಮಿಂದ ಏನು ಸಾಧ್ಯ ಆಗ್ತದೋ ಅದು ಎಲ್ಲವನ್ನೂ ಕೊಡಬೇಕು ಅಂತಿಲ್ಲ. ಯಥಾಶಕ್ತಿ ಒಂದು 10 ರೂಪಾಯಿ ಕೊಟ್ಟರು ಸಾಕು. ಒಂದು 10 ರೂಪಾಯಿ ಅದರ ಮೇಲೆ ಒಂದು ತುಳಸಿ, ಆದರೆ ತುಳಸಿಯನ್ನ ಕೊಡದೆ ಹಾಗೆ ಹೋಗಬೇಡಿ. ಒಂದು ತುಳಸಿಯನ್ನ ಇಟ್ಟೆ ನೀವು ದಕ್ಷಿಣೆಯಾಗಿ ಕೊಡಿ. ಆ ಗ್ರಹಣ ದೋಷವನ್ನ ಪರಿಹಾರ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಹರೇ ಶ್ರೀನಿವಾಸ.